ಈ ವಿಡಿಯೋ ನೋಡೋರ್ಗೆಲ್ಲ ಒಂದು ಮಾತು ಕೇಳ್ತೀನಿ, ಸತ್ಯವಾಗಿ ಕಮೆಂಟ್ ಮಾಡಬೇಕು. ಈ ಪ್ರಪಂಚದಲ್ಲಿ ಹಣಕ್ಕಿರೋ ಬೆಲೆ ಗುಣಕ್ಕಿಲ್ಲ. ಯಾಕೆ ಅಂತಂದ್ರೆ ಜನ ದುಡ್ಡನ್ನ ಹೆಂಗ್ ಸಂಪಾದನೆ ಮಾಡಿದೆ ಅಂತ ಕೇಳಲ್ಲ, ದುಡ್ಡು ಯಾರ ಹತ್ರ ಇದೆಯೋ ಅವ್ರ ಕಡೆಗೆ ತಿರುಗ್ಬಿಡ್ತಾರೆ. ಸಂಬಂಧಿಕರೇ ಆಗ್ಬೋದು ಅಥವಾ ಬೇರೆಯವರೇ ಆಗ್ಬೋದು, ನಮ್ಮ ಮುಂದೆ ಚೆನ್ನಾಗೇ ಇರ್ತಾರೆ, ನಮ್ಮನ್ನ ಬೇರೆಯವ್ರ ಮುಂದೆ ಕೀಳ್ ಮಾಡಾಕ್ತಾರೆ. ಆ ಕೀಳ್ತನನ ತುಂಬಾ ಜನ ಅನುಭವಿಸ್ತಾ ಇರ್ತಾರೆ, ಆದ್ರೆ ಯಾರ ಕೈಲೂ ಹೇಳ್ಕೊಳಕ್ಕಾಗಲ್ಲ. ಒಂದ್ ಮಾತು ಹೇಳಕ್ ಇಷ್ಟಪಡ್ತೀನಿ, ಯಾರು ನಿಮ್ ಕಷ್ಟದಲ್ಲಿ ಸಂಬಂಧಿಕರೇ ಆಗ್ಲಿ ಹೊರ್ಗಡೆನೇ ಆಗ್ಲಿ, ಯಾರು ನಿಮ್ ಕಷ್ಟಕ್ಕೆ ಕೈಗೂಡ್ಸಿದಾರೋ ಅಂಥವ್ರು ಏನೇ ಮಾಡಿರ್ಲಿ, ನಿಮ್ಗೆ ಏನೇ ಕೆಟ್ಟದ್ ಮಾಡ್ತಾ ಇರ್ಲಿ, ನೀವು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ. ಅದನ್ನ ನೆನಪಲ್ಲಿ ಇಟ್ಕೊಳ್ಳಿ. ಅವ್ರು ನೂರ್ ಜನರ ಹತ್ರ ನಾನ್ ಮಾಡಿದ್ದೀನಿ ನಾನ್ ಮಾಡಿದ್ದೀನಿ ಅಂತ ಹೇಳ್ಕೊಂತಾರಲ್ಲ, ಅವ್ರು ಮಾಡಿರೋ ಪುಣ್ಯ ಎಲ್ಲ ಹೊರಟೋಗುತ್ತೆ.